Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು meeshoದಿಂದ ಕೆಲವೊಂದು ಐಟಮ್ಸ್ನ ತರಿಸಿದೆ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಏನೆಲ್ಲ meeshoದಲ್ಲಿ ತರಿಸಿದ್ದೀನಿ, ಹೇಗಿದೆ ಕ್ವಾಲಿಟಿ, ಪ್ರೈಸು ಅಂತೆಲ್ಲ ತಿಳ್ಕೊಳ್ಳೋಣ. ಸೊ ನಾನು ಮೊದಲಿಗೆ ಬಂದು 4 to 5 years ಗರ್ಲ್ಸ್ದು ಪ್ಯಾಂಟ್ ತರಿಸಿದ್ದೀನಿ. 3 ಕಲರ್ ಇದೆ ಕಾಂಬೋನಲ್ಲಿ, ಪಿಂಕು ಮತ್ತು ಲೈಟ್ ಪಿಂಕು, ಆಮೇಲೆ ಬ್ಲ್ಯಾಕು. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು 318 ರೂಪಾಯಿ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ತುಂಬಾ ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. 318 ರೂಪಾಯಿಗೆ ಇಷ್ಟು ಒಳ್ಳೆ ಕ್ವಾಲಿಟಿ ಸಿಗೋದು ಕಡಿಮೆ. ಆಮೇಲೆ ಡೈಲಿ ವೇರ್ಗಾದರೂ ಯೂಸ್ ಮಾಡ್ಬೋದು, ಅಥವಾ ಎಲ್ಲಾದರೂ ಹೋಗಬೇಕಾದ್ರೂ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಪುಟ್ಟ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಆಲ್ ಇನ್ ಒನ್ ಅಂತ ಬುಕ್ ತರಿಸಿದ್ದೀನಿ. ಸೊ ಇದರಲ್ಲಿ ಎಲ್ಲ A to Z ABCD ಅಕ್ಷರಗಳು, ಹಾಗೆ ಬರ್ಡ್ಸು, ಆ್ಯನಿಮಲ್ಸು, ವೆಜಿಟೇಬಲ್ಸು, ವೈಲ್ಡ್ ಆ್ಯನಿಮಲ್ಸು, ಆಮೇಲೆ ಬಾಡಿ ಆಫ್ ಪಾರ್ಟ್ಸು, ಎಲ್ಲ ರೀತಿಯ ಹಿಂದಿ ಅಕ್ಷರಗಳು ಎಲ್ಲನೂ ಇದೆ. ಮತ್ತು ಇದು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಬುಕ್ಕಿಂದು. ಪುಟ್ಟ ಮಕ್ಕಳು ಗೊತ್ತಿಲ್ಲದೆ ಹರಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದು ತುಂಬಾ ದಪ್ಪ ಇರೋದ್ರಿಂದ ಅಷ್ಟು ಬೇಗ ಹರಿಯೋದಿಲ್ಲ, ಹಾಳಾಗೋದಿಲ್ಲ ಅನ್ನೋಕ್ಕೋಸ್ಕರ ಇದನ್ನು meeshoದಿಂದ ತರಿಸಿದ್ದೀನಿ. ಇದ್ರ ಪ್ರೈಸ್ ಬಂದುಬಿಟ್ಟು 129 ರೂಪಾಯಿ. ಆಮೇಲೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಪುಟ್ಟ ಮಕ್ಕಳಿಗೆ ಈ ರೀತಿ ಕೊಡಿಸೋದ್ರಿಂದ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿಬಿಟ್ಟು ತರಿಸಿದ್ದೀನಿ. ನೋಡ್ಬೋದು ನೀವು ಕ್ವಾಲಿಟಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಇದ್ರ ಪ್ರೈಸ್ ಬಂದುಬಿಟ್ಟು 129 ರೂಪಾಯಿ. ಇದ್ರ ಲಿಂಕು ನಾನು ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋದಾದರೆ ನಾನು ಜ್ಯುವೆಲರಿ ತರಿಸಿದ್ದೀನಿ. ವೈಟ್ ಸ್ಟೋನಲ್ಲಿದೆ, ತುಂಬಾ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಎಲ್ಲ ಡ್ರೆಸ್ಸಿಗೆ, ಗೌನ್ಗೆ, ಪಾರ್ಟಿ ಡ್ರೆಸ್ಗೆ, ಆಮೇಲೆ ಸಾರಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಹಾಕ್ಕೊಂಡ್ರಂತೂ ಅಟ್ರಾಕ್ಟಿವ್ ಆಗಿ ಕಾಣ್ತೀರ, ಅಷ್ಟೊಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಇಯರಿಂಗ್ಸು ಮತ್ತು ಬೇತಲ್ ಮನೆ ಹಾಗೆ ನೆಕ್ಲೆಸ್ ಕೂಡ ಬಂದಿದೆ. ಮೂರು ಸೇರಿಬಿಟ್ಟು ನಿಮಗೆ ಕಡಿಮೆ ಪ್ರೈಸ್ನಲ್ಲಿ ಸಿಗ್ತಾ ಇದೆ. ಸೊ ಇದ್ರ ಪ್ರೈಸು ಎಕ್ಸಾಕ್ಟ್ಲಿ ನನಗೆ ನೆನಪಿಲ್ಲ. ಸೊ 200 ರೂಪಾಯಿ ಒಳಗಡೆ ಅಂತ ಗೊತ್ತು. ಸೊ ಇದ್ರ ಪ್ರೈಸು ಮತ್ತು ನಾನು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಸ್ಟೇಷ್ನರಿ ಅಂಗಡಿಗಳಲ್ಲಿ ಹೋಗಿ ಆ ಶಾಪ್ನಲ್ಲಿ ಕೇಳಿದರೆ ನಿಮಗೆ ಏನಿಲ್ಲ ಅಂದರೂ ಜಾಸ್ತಿನೇ ಹೇಳ್ತಾರೆ, 250 ರೂಪಾಯಿ, 300 ರೂಪಾಯಿ ಅಂತಲೇ ಹೇಳ್ತಾರೆ. ಸೊ ಇದರಲ್ಲಿ ನಿಮಗೆ meeshoದಲ್ಲಿ ತುಂಬ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ. ಯಾವುದಾದ್ರೂ ಸೇಲ್ ನಡೀತಿರುವಾಗ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಸೊ ನೋಡಿ ಯಾವ ರೀತಿಯಾಗಿ ಚೆನ್ನಾಗಿದೆ, ವೈಟ್ ಸ್ಟೋನಲ್ಲಿ ಲುಕ್ಕಾಗಿ ಕಾಣ್ತಾ ಇದೆ. ನಿಮಗೆ ಹತ್ತಿರದಲ್ಲಿ ತೋರಿಸ್ತಾ ಇದ್ದೀನಿ, ಅಷ್ಟೊಂದು ಚೆನ್ನಾಗಿದೆ. ನೆಕ್ಕಿಗೆ ಹಾಕ್ಕೊಂಡ್ರಂತೂ ಅಟ್ರಾಕ್ಟಿವ್ ಆಗಿ ಕಾಣ್ತೀರ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಗರ್ಲ್ಸ್ ಪ್ಯಾಂಟ್ ಇರ್ಬೋದು, ಆಲ್ ಇನ್ ಒನ್ ಬುಕ್ ಇರ್ಬೋದು, ಜ್ಯುವೆಲರಿ ಇರ್ಬೋದು, ತುಂಬಾ ಕಡಿಮೆ ಪ್ರೈಸ್ನಲ್ಲಿ ಸಿಗ್ತಾ ಇದೆ. ಸೊ ನಿಮಗೂ ಇಷ್ಟ ಆದರೆ ನೀವು ಹೋಗಿ ಬೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ.